Akashvani Mangaluru. KAVYAYANA ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಮೂವತ್ತೊಂಬತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ವಿಷ್ಣು ಪ್ರಸಾದ್, ವ್ಯಾಖ್ಯಾನಕಾರರು ಡಾಕ್ಟರ್ ಇ ಮಹಾಬಲ ಭಟ್.
ಲೋಕಾಪವಾದಕ್ಕೆ ಮಣಿದು ಮಡದಿ ಸೀತಾದೇವಿಯನ್ನು ಪರಿತ್ಯಜಿಸಿದ ಬಳಿಕ ಶ್ರೀರಾಮಚಂದ್ರನು ವಸಿಷ್ಠಾದಿ ಮುನಿಗಳ ಸಲಹೆಯಂತೆ ಅಶ್ವಮೇಧ ಯಾಗವನ್ನು ಸಂಕಲ್ಪಿಸಿ ಯಜ್ಞೀಯಾಶ್ವವನ್ನು ಸಿದ್ಧಗೊಳಿಸಿ ಸೋದರನಾದ ಶತ್ರುಘ್ನನ ನೇತೃತ್ವದಲ್ಲಿ ದಿಗ್ವಿಜಯಕ್ಕಾಗಿ ಸೈನ್ಯ ಸಹಿತ ಕಳುಹಿಸಿಕೊಡುತ್ತಾನೆ. ಯಾಗ ತುರಗವು ಮುನ್ನಡೆಯುತ್ತಾ ಸಾಗಿ ನಿತ್ಯ ಪ್ರಯಾಣ ಮಾಡುತ್ತಾ ಅನೇಕ ದೇಶಗಳನ್ನು ಕಳೆದು ಕಳೆದು ಹೋಗುತ್ತಾ ಇತ್ತು. ಮಹಾಕವಿ ಮುದ್ದಣನು ಈ ಕಥೆಯನ್ನು ತನ್ನ ಪ್ರಿಯಪತ್ನಿ ಮನೋರಮೆಗೆ ಹೇಳುತ್ತಾ ಇದ್ದಾನೆ. ಕಥೆ ತಾನೆ, ಹೇಳಲಿ ಬಿಡಿ ಎಂದು ಲಘುವಾಗಿ ಪರಿಗಣಿಸುವಂತಿಲ್ಲ. ಯಾರಿಗೋ ಹೇಳುವ ಕಥೆಯಲ್ಲಿ ಆತ್ಮೀಯತೆಯಾಗಲಿ ಪ್ರೀತಿಯಾಗಲಿ ಇರಲು ಸಾಧ್ಯವಿಲ್ಲ. ಹೆಂಡತಿಯಾಗಿರುವುದರಿಂದ ಇವೆರಡೂ ಇವೆ. ಆದ್ದರಿಂದಲೇ ಸಾಹಿತ್ಯ ಲೋಕದಲ್ಲಿ ಶ್ರೀರಾಮಾಶ್ವಮೇಧಂ ಮಹಾಕಾವ್ಯವು ಮುದ್ದಣ ಮನೋರಮೆಯರ ಸಲ್ಲಾಪ ಎಂಬುದಾಗಿ ಸುಪ್ರಸಿದ್ಧವಾಗಿದೆ. ಏಳನೆಯ ಆಶ್ವಾಸದಲ್ಲಿ ಶತ್ರುಘ್ನನ ನೇತೃತ್ವದ ಸೈನ್ಯ ಮತ್ತು ಯಜ್ಞೀಯಾಶ್ವವು ಪಯಣಿಸುತ್ತಾ ಮುಂದಕ್ಕೆ ಸಾಗಿತು ಎಂಬ ಒಂದು ಹಂತದ ಕಥೆಯನ್ನು ಮುಗಿಸಿ ಮುಂದಿನ ಎಂಟನೆಯ ಆಶ್ವಾಸದ ಕಥೆಯನ್ನು ಕೇಳು ಎಂದು ತನ್ನ ಮುದ್ದಿನ ಪತ್ನಿಯನ್ನು ಸಂಬೋಧನೆಗೈಯುವ ಮಹಾಕವಿ ಮುದ್ದಣನ ಪ್ರೇಮಾರುದ್ರ ಮನೋಭಾವವು ನಿರುಪಮ ಮತ್ತು ಅನುಕರಣೀಯ.
ಓ ಎನ್ನ ನಿಚ್ಚ ನಿಡುಗುಂಕುವದ ಬಿಂಕದ ಮೆಚ್ಚುಗಾರ್ತಿ, ಓ ಎನ್ನ ಇಚ್ಚೆಗಾರನ ಬೆಚ್ಚ ಪಚ್ಚೆಯ ಕೈಗನ್ನಡಿ, ಓ ಎನ್ನ ಎಚ್ಚ ಮೈಗಣ್ಣ ಪೆಣ್ಣೆ, ಓ ಎನ್ನ ಮೀ ಮಚ್ಚಲಚ್ಚಣದ ಸಿರಿಗೈಯೇ, ಓ ಎನ್ನ ಮೂಗೋಂಕು ಮೂಗೆರೆಯ ಗುಜ್ಜುಗೊರಳ ತರಳೇಕೆ.
ಪತಿಪತ್ನಿಯರು ಹೇಗಿರಬೇಕು? ಪ್ರತಿ ಕಾವ್ಯವೂ ಕೂಡ ಒಂದು ಸಂದೇಶವನ್ನು ಕೊಡುತ್ತದೆ. ಕಾವ್ಯದ ಉದ್ದೇಶ ಕಾಂತಾ ಸಮ್ಮಿತತೆಯ ಉಪದೇಶಯುಜೆ. ಪ್ರಭು ಸಮ್ಮಿತ ಅಲ್ಲ, ಅದು ಕಾಂತಾ ಸಮ್ಮಿತ. ಪತಿಪತ್ನಿಯರ ನಡುವಿನ ಸಂಬಂಧ ಕಾವ್ಯ ಮತ್ತು ಕಾವ್ಯವನ್ನು ಆಸ್ವಾದಿಸುವಂತಹ ಸಹೃದಯ ರಸಿಕರಿಗೆ ಇರಬೇಕು ಎನ್ನುವಂತಹದ್ದು ಅಲಂಕಾರಶಾಸ್ತ್ರದ ಸದುಪದೇಶ. ಬಹಳ ಸುಂದರವಾದ ಈ ಭಾಗ. ಓ ನನ್ನ ನಿತ್ಯ ದೀರ್ಘ ಕುಂಕುಮದ ಬಿಂಕದ ರತಿ, ಮಡದಿಯನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ರತಿಗೆ ಸರಿಸಮಾನರಾದವರು. ಮನ್ಮಥನ ಪತ್ನಿ ರತಿ, ಅವಳಿಗೆ ಸರಿಸಮಾನಳಾದವಳು ನೀನು ಮಾತ್ರವಲ್ಲ, ಉದ್ದ ಕುಂಕುಮದ ನಮ್ಮ ನಾಡಿನ ಸಂಸ್ಕೃತಿಯನ್ನು ಬಿಂಬಿಸುತ್ತದೆ. ಉರುಟಾದಂತಹ ಕುಂಕುಮವನ್ನು ಧರಿಸುವ ನಾವು ನೋಡ್ತೇವೆ. ಆದರೆ ಒಂದು ಕಾಲ ಇತ್ತು, ಉದ್ದಕ್ಕೆ ಕುಂಕುಮವನ್ನು ಹಾಕ್ತಾ ಇದ್ರು ಜನ. ಅಂತಹ ಆ ಕಾಲದಲ್ಲಿ ಮಹಾಕವಿ ಮುದ್ದಣ ಬರೆದ ಕಾರಣ ನನ್ನ ದೀರ್ಘ ಕುಂಕುಮದ ಬಿಂಕದ ರತಿ ಅಂತ ಕರೀತಾನೆ. ಓ ಎನ್ನ ಕಾಮನ ಬೆಸುಗೆ ಹಾಕಿದ ಹಸುರು ರತ್ನದ ಕೈಗನ್ನಡಿ, ರತ್ನದ ಕೈಗನ್ನಡಿಯದು ತನ್ನ ಎಲ್ಲ ಆಗುಹೋಗುಗಳಿಗೆ ಧರ್ಮೇಚ ಅರ್ಥೇಚ ಕಾಮೇಚ ಎಂಬುದಾಗಿ ಪ್ರತಿಜ್ಞೆಗೈದು ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದಂತಹ ಮಡದಿ ಹೇಗಿರಬೇಕು ಎಂಬುದಕ್ಕೆ ರನ್ನಗನ್ನಡಿ, ಪಚ್ಚೆಯ ಕನ್ನಡಿ ಅಂತ ಕರೀತಾನೆ. ಅಂದ್ರೆ ಗಂಡ ಬೇರೆ ಅಲ್ಲ, ಹೆಂಡತಿ ಬೇರೆ ಅಲ್ಲ, ಅದು ಪರಸ್ಪರ ಬಿಂಬ ಪ್ರತಿಬಿಂಬಗಳು ಎನ್ನುವ ಈ ಸಂದೇಶವನ್ನು ಕವಿ ನಮಗೆ ಮುಟ್ಟಿಸ್ತಾ ಇದ್ದಾನೆ. ಓ ನನ್ನ ರತ್ನದ ಕೈಗನ್ನಡಿಯೇ. ಅಷ್ಟು ಮಾತ್ರವೇ ಅಲ್ಲ, ಆ ಮಹಿಳೆ, ಆ ಮನೋರಮೆ ಎಷ್ಟು ಸುಂದರಿಯಾಕೆ. ಮಹಿಳೆಯರ ಮೈ ಮೇಲೆ ಮಚ್ಚೆ ಇರಬೇಕಂತೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹಾಗೂ ಕಾಮಶಾಸ್ತ್ರದ ಪ್ರಕಾರ ಮೈ ಮೇಲೆ ಮಚ್ಚೆ ಇದ್ರೆ ಅತ್ಯಂತ ಚೆಲುವು ಮಾತ್ರವೇ ಅಲ್ಲ, ಅತ್ಯಂತ ಲಕ್ಷಣ ಎಂಬುದಾಗಿ ಶಾಸ್ತ್ರ ಹೇಳ್ತದೆ. ಮೀನಿನ ಮಚ್ಚೆ, ಆ ಮನೋರಮೆಯ ಮೈಯಲ್ಲಿ ಮೀನಿನ ಮಚ್ಚೆ ಇತ್ತಂತೆ. ಹೇಳ್ತಾನೆ, ನನ್ನ ಮೀನಿನ ಮಚ್ಚೆಯ ಲಾಂಛನವುಳ್ಳ ಮಂಗಲ ಹಸ್ತವೇ.
ಅಷ್ಟು ಮಾತ್ರವೇ ಅಲ್ಲ, ಅವಳು ಕೈಯಿಂದ ಕಾಡಿಗೆಯನ್ನು ಕಣ್ಣಿಗೆ ಹಚ್ಚಿಕೊಂಡಿದ್ಲು. ಮೈಗಣ್ಣ, ಮೈಗಣ್ಣ, ಮೈ ಅಂದ್ರೆ ಕಾಡಿಗೆ ಅಂತ ಅರ್ಥ. ಕಾಡಿಗೆಯನ್ನು ಹಚ್ಚಿದಂತಹ ಕಣ್ಣುಳ್ಳವಳೆ. ಯಾವುದೇ ಸೌಂದರ್ಯದ ಒಂದು ಮೂರ್ತಿಯನ್ನು ತೆಗೆದುಕೊಳ್ಳಿ, ಅಲ್ಲಿ ಆ ಕಾಡಿಗೆ ಹಚ್ಚಿದ್ದು ಅತ್ಯಂತ ಸುಂದರವಾಗಿ ಕಾಣುತ್ತದೆ. ಅಷ್ಟು ಮಾತ್ರವೇ ಅಲ್ಲ, ಓ ನನ್ನ ತ್ರಿಭಂಗ, ಮೂರು ಕಡೆ ಕೊಂಕುಳ್ಳವಳೆ. ಆ ಮಹಿಳೆಗೆ ಕೊಂಕು ಕೂಡ ಒಂದು ಭೂಷಣ. ಹುಬ್ಬು ಕೊಂಕಾಗಿರಬೇಕು, ಕೊರಳು ಸ್ವಲ್ಪ ಕೊಂಕಾಗಿರಬೇಕು, ಶಂಖದಂತಿರಬೇಕು ಅಂತ ಲೆಕ್ಕ. ಮತ್ತು ಕೂದಲುಗಳಲ್ಲಿ ಭಂಗ ಅಂದ್ರೆ ಕೊಂಕು ಇರಬೇಕು. ಗುಂಗುರು ಕೂದಲು ಯಾವಾಗಲೂ ಚಂದ ಅಂತ ಅರ್ಥ. ಈ ರೀತಿ ಕೊಂಕುಗಳು ಮತ್ತು ಕೊರಳಿನಲ್ಲಿ ಮೂರು ಗೆರೆಗಳಿರಬೇಕಂತೆ. ಸೌಂದರ್ಯದ ದೊಡ್ಡ ಲಕ್ಷಣ ಅದು. ಕುತ್ತಿಗೆಯಲ್ಲಿ ಮೂರು ಗೆರೆಗಳಿರಬೇಕು. ಆ ಕುತ್ತಿಗೆ ಹೇಗಿರಬೇಕು? ಗಿಡ್ಡ ಕುತ್ತಿಗೆಯ ಹುಡುಗಿಯೇ, ತ್ರಿಭಂಗ, ಮೂಗೆರೆ, ಗುಜ್ಜುಗೊರಳ್. ಹೀಗೆ ಈ ಮೂರು ವಿಷಯಗಳುಳ್ಳ ನನ್ನ ಕಣ್ಮಣಿ, ಓ ಮನೋರಮೆಯೇ, ಕೇಳು ಹೇಳ್ತೇನೆ ಕಥೆಯನ್ನು ಅಂತ ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ ಮಹಾಕವಿ.
ಇಂತೀ ಮಾಳ್ಕೆಯಿಂ ಯಜ್ಞೀಯಾಶ್ವಂ ನಾನಾ ವಿಷಯಂ ಗಳೊಳಂ ಮನೋರಥದ ವಾಜಿಯ ಪಾಂಗಿನಿಂ ತೊಳ ತೊಳಲ್ದು ಬರೆ ಬರೇ. ಊರಾಳ ಬಲ್ಲಾಳ ಪೆರ್ಗಡೆ ಮಾಸಾವಂತ ಮನ್ನೆಯರಾಯರ್ ಮುಂತಪ್ಪನ ದೊಡೆಯರ್ ಶ್ರೀರಾಮನ ಕಟ್ಟಾಳ್ತನದ ಬಲ್ಪಿನ ಬರುವಿರುದನ್ ಓದಿಯುಂ ಹಯದ ಬೆಂಬಲದ ಬಲ್ಗಯ್ಯ ಬಂಟರಂ ಕಂಡು ಕೈ ಮುಗಿದು ಶತ್ರುಘ್ನನ ಮರೆವೊಕ್ಕುಂ ಕಪ್ಪಮನ್ ಒಪ್ಪಿಸಿ ತಾಮುಂ ಪಡೆಬೆರಸು ಕುದುರೆಯ ಕಾವಲ್ಗೆ ಒದವಿ ಪೋದರ್.
ಹೀಗೆ ಈ ರೀತಿಯಿಂದ ಶ್ರೀರಾಮಚಂದ್ರನ ಯಜ್ಞದ ಕುದುರೆಯು ನಾನಾ ದೇಶಗಳಲ್ಲಿ ಮನೋರಥದ ಕುದುರೆಯಂತೆ ಸುತ್ತಿತು ಎಂಬುದಾಗಿ ಕವಿ ಹೇಳ್ತಾರೆ. ಮನೋರಥದ ಕುದುರೆ ಪಂಚೇಂದ್ರಿಯಗಳಿಗೆ ಅವುಗಳು ಪ್ರವರ್ತಿಸಲಿಕ್ಕೆ ಮೂಲ ಕಾರಣ ಮನಸ್ಸು ಎಂಬುದಾಗಿ ವೇದಾಂತ ಹೇಳ್ತದೆ, ಆಧುನಿಕ ಮನಃಶಾಸ್ತ್ರವೂ ಕೂಡ ಹೇಳ್ತದೆ. ಅಂತಹ ಮನಸ್ಸು ಹೇಗೆ ಪಂಚೇಂದ್ರಿಯಗಳ ಮೂಲಕ ನಾನಾ ಊರುಗಳನ್ನ, ನಾನಾ ದಿಗಂತಗಳನ್ನ ಸುತ್ತಾಡಿ ಸುತ್ತಾಡಿ ಮನಸ್ಸು ಹೇಗೆ ತಿರುಗಾಡ್ತದ, ಅದೇ ರೀತಿಯಲ್ಲಿ ಈ ಕುದುರೆಯು ಕೂಡ ಅತ್ಯಂತ ವೇಗವಾಗಿ, ಅರ್ಥಾತ್ ಆ ಮನಸ್ಸಿನಷ್ಟು ವೇಗದಿಂದ ಸುತ್ತಿ ಸುತ್ತಿ ಬರ್ತಾ ಇದೆ. ಆಗ ಬರುವಾಗ ಊರಾಳುಗಳು, ಊರಿನ ಹಿರಿಯರು, ಊರಲ್ಲಿ ಶಕ್ತಿಶಾಲಿಗಳು, ಬಲ್ಲಾಳುಗಳು, ಈ ವಿಚಾರವನ್ನು ಗೊತ್ತಿದ್ದಂತಹ ದೊಡ್ಡವರು, ಹೆಗ್ಗಡೆ ಆ ಊರಿಗೆ ಬಹು ದೊಡ್ಡ ಅಧಿಕಾರಸ್ಥರು, ಮಹಾ ಸಾಮಂತರು, ಸಾಮಂತರಾಜರು, ಮಾನ್ಯರಾಜರು, ಹೀಗೆ ಎಲ್ಲ ರೀತಿಯ ಹಿರಿ ಕಿರಿಯ ವ್ಯಕ್ತಿಗಳು ಮುಂತಾದ ನಾಡಿನ ಒಡೆಯರು ಶ್ರೀರಾಮನ ಸಾಮರ್ಥ್ಯದ ಶಕ್ತಿಯ ಮತ್ತು ಆತನ ಕುಲದ ಬಿರುದನ್ನು ಓದಿ ಕುದುರೆಯ ಹಣೆಯಲ್ಲಿ ಆ ಬಿರುದಾವಳಿಗಳ ಪಟ್ಟಿಯನ್ನು ಹಾಕಿದ್ದಾರೆ. ಅದನ್ನು ಓದಿದವರೇ ಅವರಿಗೆ ಭಕ್ತಿ ಭಾವದಿಂದ ಅವರು ವಿನಮ್ರರಾಗಿ ಕುದುರೆಯ ಬೆಂಬಲದ ವೀರರನ್ನು ಕಂಡು ಕೈ ಮುಗಿದು ಶತ್ರುಘ್ನನ ಮರೆಹೊಕ್ಕು ತಾವು ಭಕ್ತಿಯಿಂದ ಕಪ್ಪವನ್ನು ಸಮರ್ಪಣೆ ಮಾಡಿ ತಾವೂ ಸಹ ಸೈನ್ಯ ಸಮೇತರಾಗಿ ಕುದುರೆಯ ರಕ್ಷಣೆಗೆ ತೆರಳಿದರು.
ಆ ಕಾಲದೊಳ್ ಆರಂ ತೋಡುಂಗಿರದೆ ತನ್ನೊಂದು ಗರಗರಿಕೆಯ ಸೊಮ್ಮಿನ ಅಭ್ಯುದಯದೆ ಪದುಳಂ ಅರಸಾಳ್ವಾಯ ಬಸಂತರಾಯನ ಉರ್ಕುಂ ಸೊರ್ಕುಂ ಸೋರ್ದು ಬಯಲಪ್ಪಿನೆಗಂ ದಾಳಿಗೈದು ಆತನ ನಾಡಂ ಬೀಡಂ ಪಡಲಿಡಿಸಿ ಆತನ ನಾಡಂ ಬೀಡಂ ಪಡಲಿಡಿಸಿ ಪುರುಳ್ಗೊಂಡು ತಾನುಂ ಲವಣಾಂತಕಂಗೆ ನೆರವಾದನ್.
ಎನೆ ಗ್ರೀಷ್ಮರಾಜಂ ತಲೆದೋರಿದಂ.
ಯಜ್ಞಾಶ್ವವು ಮುಂದುವರಿಯುತ್ತಿದೆ. ಈ ಮುಂದುವರಿಯುವ ಸಂದರ್ಭದಲ್ಲಿ ವಸಂತ ಋತು ಹೋಯಿತು, ಗ್ರೀಷ್ಮ ಋತು ಬಂದಿತು ಅಂತ ಹೇಳುವುದನ್ನ ಕವಿ ಹೇಳ್ತಾನೆ. ಮಹಾಕವಿ ಮುದ್ದಣ ಅದನ್ನು ಹೇಳಿದಾಗಲೇ ಆ ಋತುಗಳ ಬದಲಾವಣೆ ನಮಗೆ ಸರಿಯಾಗಿ ಅರ್ಥವಾಗ್ತದೆ. ಆ ಕಾಲದಲ್ಲಿ ಯಾರನ್ನೂ ಲೆಕ್ಕಿಸದೆ ವಸಂತರಾಜ ತನ್ನ ಸಂಪತ್ತಿನ ವೈಭವದಿಂದ ಕ್ಷೇಮವಾಗಿ ರಾಜ್ಯಭಾರ ಮಾಡ್ತಾ ಇದ್ದ. ವಸಂತ ಋತು ಎಲ್ಲೆಡೆಯಲ್ಲಿಯೂ ಕೂಡ ನಳನಳಿಸುತ್ತಾ ಇತ್ತು. ಎಲ್ಲಿ ನೋಡಿದರೂ ಚಿಗುರುಗಳು, ಎಲ್ಲಿ ನೋಡಿದರೂ ಅರಳಿದ ಹೂಗಳು, ಎಲ್ಲಿ ನೋಡಿದರೂ ಸುಖ ಶಾಂತಿ, ಎಲ್ಲಿ ನೋಡಿದರೂ ತಂಪಿನ ವಾತಾವರಣ. ಆದರೆ ಏನಾಯಿತು? ಈ ವಸಂತರಾಜನ ಉತ್ಸಾಹ ಮತ್ತು ಅಹಂಕಾರ ಎರಡೂ ಕೂಡ ಇಳಿದು ನಾಶವಾಗುವಂತೆ ಆತನ ಮೇಲೆ ದಾಳಿ ಆಗ್ತದಂತೆ. ಅದು ಯಾವ ದಾಳಿ? ಆ ವಸಂತನ ನಾಡನ್ನು ಬೀಡನ್ನು ನಾಶ ಮಾಡಿ ಶಕ್ತಿಯನ್ನು ಪಡೆದು ತಾನು ಲವಣಾಂತಕನಾದ ಲವಣಾಸುರನನ್ನು ಸಂಹಾರ ಮಾಡಿದಂತಹ ಶತ್ರುಘ್ನಿಗೆ ನೆರವಾಗುತ್ತಿರುವನೋ ಎಂಬಂತೆ ಅಷ್ಟು ತೀವ್ರವಾದ ಗ್ರೀಷ್ಮರಾಜ ಅಂದರೆ ಬೇಸಿಗೆ ಕಾಲವು ಅಲ್ಲಿ ಕಾಣಿಸಿಕೊಂಡಿತು.
ಕಳಿವೂ ವಳಿಯೇ ನೀರುಂಬತ್ತೆ ಕೆಸರುಂ ಪಾವಸೆಯುಂ ಉಳಿಯೇ ಕೊಳನಂ ನಿಸ್ಸಾರಮೆಂದು ಪುರುಳ್ಗುಂದಿದ ಆಣ್ಮನಂ ತೊರೆದು ಪೋಪ ತುಳಿಲಾಳ್ಗಳಂತಿರೆ ನೀರ್ವಕ್ಕಿಗಳ್ ದೆಸೆ ದೆಸೆಗೆ ಪೋದುವು ನೀರ್ವಕ್ಕಿಗಳ್ ದೆಸೆ ದೆಸೆಗೆ ಪೋದುವು. ಈ ಅಪದೆಸೆಯಂ ಕಂಡು ಈ ಅಪದೆಸೆಯಂ ಕಂಡು ಒಂದು ಬಕಂ ಬೆಳರ್ತು ಮುಂಗಾಣದೆ ತನ್ನ ನಂಟು ಮೊರೆಯ ಮೀಂಗಳ್ಗೆ ಮುಂತೆ ಬಟ್ಟೆ ಯಾವುದೆಂದು ಆವಗಂ ಅಗಲದೆ ಚಿಂತಾಪರನಾಗಿರ್ಕುಂ.
ತನ್ನ ನಂಟು ಮೊರೆಯ ಮೀಂಗಳ್ಗೆ ಮುಂತೆ ಬಟ್ಟೆಯಾವುದೆಂದು ಆಬಗಂ ಅಗಲದೆ ಚಿಂತಾಪರನಾಗಿರ್ಕುಂ.
ಆ ಬೇಸಿಗೆ ಎಷ್ಟು ಘೋರವಾಗಿತ್ತು ಎಂಬುದನ್ನು ಕವಿ ಬಹಳ ಚೆನ್ನಾಗಿ ಇಲ್ಲಿ ನಮ್ಮ ಮುಂದೆ ಇಡ್ತಾ ಇದ್ದಾನೆ. ಎಲ್ಲೆಡೆಯಲ್ಲಿಯೂ ಇದ್ದಂತಹ ಪುಷ್ಪ ಸಮೃದ್ಧಿ ಅಳಿದು ಹೋಯಿತು. ನೀರು ಎಲ್ಲ ಕಡೆಗಳಲ್ಲೂ ಇತ್ತು. ಕೊಳಗಳಲ್ಲಿ, ಬಾವಿಗಳಲ್ಲಿ, ತೊರೆಗಳಲ್ಲಿ ನೀರಿತ್ತು. ಆ ನೀರು ಬತ್ತಿತು. ಕೊಳ ಕೆರೆಗಳಲ್ಲಿ ಕೇವಲ ಹಾವಸೆ ಮಾತ್ರ ಉಳಿಯಿತು. ಹೇಗೆ ಸಂಪತ್ತು ಹೋಗಿ ಬಡವನಾದ ಒಡೆಯನನ್ನು ತೊರೆದು ಸೇವಕರು ದಿಕ್ಕು ದಿಕ್ಕಿಗೆ ಚದರಿ ಹೋಗುವಂತೆ ಅಲ್ಲೆಲ್ಲ ಇದ್ದಂತಹ ನೀರು ಹಕ್ಕಿಗಳು ಕೊಳಗಳನ್ನು ತ್ಯಜಿಸಿ ಹೊರಟೇ ಹೋದುವು. ಇಂತಹ ದುರ್ದಶೆಯನ್ನು ಕಂಡ ಒಂದು ಬಕಪಕ್ಷಿಯು ಮಾತ್ರ ಚಿಂತೆಯಿಂದ ಬಿಳಿಚಿಕೊಂಡು ದಿಕ್ಕುಗಾಣದೆ ತನ್ನ ಬಾಂಧವ್ಯದ ಸಂಬಂಧವನ್ನು ಹೊಂದಿದ್ದ ಮೀನುಗಳಿಗೆ ಏನು ಗತಿ ಎಂಬುದಾಗಿ ಈ ಬಕಪಕ್ಷಿಯ ಚಿಂತನೆ ಇದು. ನಾವು ಅರ್ಥ ಮಾಡಬೇಕು. ತನ್ನ ಮೀನುಗಳನ್ನು ತಾನು ಪಡೆಯುವಂತಹ ಬಗೆ ಇನ್ನು ಇಲ್ಲವಲ್ಲ ಎಂಬ ಸ್ವಾರ್ಥವೂ ಇರಬಹುದು. ಏನೇ ಆದರೂ ಕೂಡ ಆ ಬಕಪಕ್ಷಿಗೆ ಆ ಮೀನುಗಳ ಸಂಬಂಧವನ್ನು ತಾನು ಕಡಿದುಕೊಳ್ಳುತ್ತಾ ಇದ್ದೇನಲ್ಲ, ಅವುಗಳಿಗೆ ಗತಿಯೇನಪ್ಪ ಎಂಬ ರೀತಿಯಿಂದ ಅದು ಅಲ್ಲಿಯೇ ಇತ್ತಂತೆ. ಉಳಿದ ಹಕ್ಕಿಗಳ ಹಾಗೆ ಅದು ಬೇರೆ ಕಡೆಗೆ ಹಾರಿ ಹೋಗಲಿಲ್ಲ, ಅಲ್ಲೇ ಇದ್ದು ಚಿಂತಾಕ್ರಾಂತವಾಗಿತ್ತಂತೆ ಆ ಬಕಪಕ್ಷಿ.
KAVYAYANA ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ವಿಷ್ಣು ಪ್ರಸಾದ್, ವ್ಯಾಖ್ಯಾನಕಾರರು ಡಾಕ್ಟರ್ ಇ ಮಹಾಬಲ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.